ವೀಕ್ಷಕರೇ ನಮಸ್ಕಾರ. ಯಾರಾದರೂ ಶಾಪ ಹಾಕಿದ್ರೆ ಈ ಚಿಕ್ಕ ಉಪಾಯ ಮಾಡಿ ಶಾಪದಿಂದ ಮುಕ್ತರಾಗಬಹುದು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶಾಪ ತುಂಬಾ ಕೆಟ್ಟದ್ದು ಅಂತ ಹೇಳಲಾಗುತ್ತೆ. ಶಾಪವನ್ನ ಅಪಶಕುನ ಅಂತ ಕರೆಯಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಋಷಿಮುನಿಗಳು ವಿಶೇಷವಾಗಿ ಶಾಪ ನೀಡುವಂತಹ ಶಕ್ತಿಯನ್ನ ಹೊಂದಿದ್ರು ಅಂತ ಹೇಳಲಾಗಿದೆ. ಕೆಲವು ಶಾಪಗಳು ನಿಜವಾಗುತ್ತವೆ ಅನ್ನೋ ನಂಬಿಕೆ ಇದೆ. ಆದ್ರಿಂದ ನಮ್ಮ ಪೂರ್ವಜರು ಮನೆಯಲ್ಲಿ ಶಾಪ ಎನ್ನುವ ಪದವನ್ನ ಕೇಳಿದ್ರೂ ಕೂಡ ಅದನ್ನ ಅಶುಭ ಅಂತ ಹೇಳ್ತಾ ಇದ್ರು. ದೇವಾನುದೇವತೆಗಳು ಕೂಡ ಕೆಲವು ಶಾಪಗಳಿಂದ ಮನನೊಂದಿದ್ರು, ಸಾಕಷ್ಟು ನಷ್ಟವನ್ನ ನೋವನ್ನ ಅನುಭವಿಸಿದ್ರು. ಕರ್ಣನ ಮರಣದ ನಂತರ ಕುಂತಿ ಕರ್ಣನನ್ನ ತನ್ನ ಮಗನೆಂದು ಹೇಳ್ತಾಳೆ. ಇದು ಪಾಂಡವರ ಕೋಪಕ್ಕೆ ಕಾರಣವಾಗುತ್ತೆ. ಪಾಂಡವರಲ್ಲಿ ಹಿರಿಯವನಾದ ಯಧಿಷ್ಠರನ ಮನಸ್ಥಿತಿಯನ್ನ ಈ ರಹಸ್ಯ ಹಾಳು ಮಾಡಿತ್ತು. ಯಧಿಷ್ಠರನು ಕರ್ಣನಿಗೆ ಪಾಂಡವ ಕುಲದಲ್ಲಿ ಹಿರಿಯ ಎನ್ನುವ ಗೌರವವನ್ನ ನೀಡಬೇಕಾಗಿತ್ತು. ಕರ್ಣನಿಗೆ ತನ್ನ ತಾಯಿಯಿಂದ ಮೋಸವಾಗಿದೆ ಅಂತ ಕೋಪಗೊಂಡ ಯಧಿಷ್ಠರನು ಕುಂತಿಗೆ ಸೇರಿದಂತೆ ಸಂಪೂರ್ಣ ಮಹಿಳೆಯರು ಇನ್ನು ಮುಂದೆ ಯಾವುದೇ ರಹಸ್ಯವನ್ನ ಮರೆಮಾಚದಂತಾಗ್ಲಿ, ಅವರಲ್ಲಿ ಯಾವ ರಹಸ್ಯ ಮುಚ್ಚಿಟ್ಕೊಳ್ಳೋದಕ್ಕೆ ಆಗದೇ ಇರಲಿ ಅನ್ನುವಂಥ ಶಾಪವನ್ನ ನೀಡ್ತಾನೆ. ಆದ್ರಿಂದ ಇಂದಿಗೂ ಮಹಿಳೆಯರ ಬಾಯಲ್ಲಿ ರಹಸ್ಯಗಳು ಉಳಿಯೋದಿಲ್ಲ ಅನ್ನೋ ಮಾತಿದೆ. ನಮ್ಮ ಪುರಾಣಗಳು ಸಹ ಶಾಪ ಮತ್ತು ವರದ ಪ್ರಕರಣಗಳನ್ನ ಉಲ್ಲೇಖಿಸುತ್ತವೆ. ಪಾಂಡವರು ಹುಟ್ಟಿದ್ದು ಒಂದು ಶಾಪದಿಂದ. ಪಾಂಡುವಿಗೆ ಪತ್ನಿಯನ್ನ ಕೂಡಲು ಸಾಧ್ಯವಿಲ್ಲ ಅನ್ನೋ ಶಾಪವಿದ್ದರಿಂದ ಆತನ ಪತ್ನಿ ಕುಂತಿ ದೇವತೆಗಳೊಂದಿಗೆ ಸೇರಿ ಪಾಂಡವರನ್ನ ಪಡೆದ್ಲು. ಅಹಂಕಾರದಿಂದ ಕೊಬ್ಬಿದ್ದ ದುರ್ಯೋಧನ ತೊಡೆ ತಟ್ಟಿದ್ರಿಂದ ಆತನ ತೊಡೆಯನ್ನ ಭೀಮ ಮುರಿಯಲಿ ಅಂತ ಋಷಿಗಳು ಶಪಿಸಿದ್ರು. ramayana ದಲ್ಲೂ ಶಾಪಗಳಿವೆ. ಹೆಣ್ಣು ಒಲಿಯದೆ ಮುಟ್ಟಿದ್ರೆ ಆತನ ತಲೆ ಚೂರಾಗ್ಲಿ ಅಂತ ರಾವಣನಿಗೆ ಶಾಪವಿದ್ದರಿಂದ ಆತ ಸೀತೆಯನ್ನ ಬಲಾತ್ಕಾರ ಪಡಿಸೋದಕ್ಕೆ ಆಗ್ಲಿಲ್ಲ. ದಶರಥನಿಗೆ ಶ್ರವಣಕುಮಾರನ ಶಾಪವಿದ್ದರಿಂದ ಆತ ತನ್ನ ಸಾವಿನ ಕಾಲದಲ್ಲಿ ಮಕ್ಕಳಿಂದ ವಿಯೋಗ ಅನುಭವಿಸಬೇಕಾಯ್ತು. ಮಹಾವಿಷ್ಣು ಯುಗಯುಗದಲ್ಲೂ ನಾನಾ ಅವತಾರಗಳನ್ನೆತ್ತಿ ಬರಬೇಕಾದಂತಹ ಸನ್ನಿವೇಶ ಉದ್ಭವಿಸಿದ್ದು ಕೂಡ ಅವನಿಗೆ ಭೃಗು ಮಹರ್ಷಿಗಳು ಶಾಪ ಕೊಟ್ಟಿದ್ದರಿಂದಲೇ. ಶಾಪಗಳಿರೋದು ನಿಜ. ಕೆಲವು ಮನೆತನಗಳು ಒಂದು ಕಾಲದಲ್ಲಿ ಶ್ರೀಮಂತವಾಗಿ ವೈಭವಯುತವಾಗಿ ಮೆರೆದು ಕೊನೆಗೊಂದು ದಿನ ಹಾಳಾಗಿ ಹೋದದ್ದನ್ನ ಕಾಣಬಹುದು. ಕೆಲವರಂತೂ ತಾನೇ ಮೂರು ಲೋಕಕ್ಕೂ ಯಜಮಾನ ಅಂತ ಮೆರೆದು ಸಾಯೋ ಕಾಲದಲ್ಲಿ ಅಕ್ಕಪಕ್ಕ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲದೆ ಕೊರಗಿ ಸಾಯೋದನ್ನ ಕೇಳಿರಬಹುದು.
ಇದು ಕೂಡ ಯೌವನ ಕಾಲದಲ್ಲಿ ಮಾಡಿದ ಪಾಪಗಳಿಗೆ ಪಡೆದ ಶಾಪವೇ ಕಾರಣವಾಗಿರುತ್ತೆ. ಯಾರ ಶಾಪ ನಿಜಕ್ಕೂ ಫಲಿಸತ್ತೆ ಅಂತ ನೋಡೋದಾದ್ರೆ, ನಿಜಕ್ಕೂ ತೀರಾ ಅನ್ಯಾಯವಾಗಿದ್ದು ಆ ಅನ್ಯಾಯದಿಂದ ನೊಂದು ಕಣ್ಣೀರ್ಗರೆಯುತ್ತಾ ಹಾಕಿದ ಶಾಪಗಳು ಫಲಿಸದೇ ಹೋಗೋದಿಲ್ಲ. ಆದ್ರೆ ಹೀಗೆ ಶಾಪ ಹಾಕುವ ವ್ಯಕ್ತಿಯಲ್ಲಿ ಅನ್ಯಾಯದ ಲವಲೇಶವೂ ಇರಬಹುದು. ಹಾಗಿದ್ರೆ ಶಾಪ ಫಲಿಸೋದಿಲ್ಲ. ಕೆಲವೊಮ್ಮೆ ಮುಗ್ಧರು ಮೋಸ ವಂಚನೆಗೆ ಒಳಗಾಗಿ ಕಣ್ಣೀರ್ ಹಾಕಿದ್ರೆ ಅಂಥವ್ರು ಶಾಪ ಹಾಕದೇ ಇದ್ರೂ ಕೂಡ ಅವರ ಕಣ್ಣೀರಿಗೆ ಕಾರಣವಾದವ್ರಿಗೆ ಶಾಪ ತಟ್ಟುತ್ತೆ. ಇಂಥವ್ರು ಮಾತ್ನಲ್ಲೇ ಶಾಪ ಹಾಕ್ಬೇಕು ಅಂತೇನಿಲ್ಲ, ಇವರು ನೊಂದ ನೋವೇ ಸಾಕು. ಕೆಲವೊಮ್ಮೆ ಮೈಸೂರು ಅರಸರಿಗೆ ಆದಂತೆ ಶಾಪ ತಲೆಮಾರುಗಳ ಕಾಲಕ್ಕೂ ಮುಂದುವರಿಬಹುದು. ಇಂತಹ ಶಾಪಗಳನ್ನ ಕಂಡುಹಿಡಿದು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅಷ್ಟಮಂಗಲ, ಅಂಜನ ಪ್ರಶ್ನೆ ನೆರವಾಗುತ್ತವೆ. ಕೆಲವು ತೀರ್ಥಕ್ಷೇತ್ರಗಳಿಗೆ ಹರಕೆ ಹೇಳ್ಕೊಂಡು ಅದನ್ನ ತೀರಿಸಿದ್ರೂ ಶಾಪದಿಂದ ಮುಕ್ತರಾಗಬಹುದು. ಉದಾಹರಣೆಗೆ ಧರ್ಮಸ್ಥಳಕ್ಕೆ ಹೇಳ್ಕೊಳ್ಳೋದ್ರಿಂದ ಶಾಪಗಳು ಪರಿಹಾರವಾಗುತ್ತವೆ ಅನ್ನೋ ನಂಬಿಕೆ ಇದೆ. ಪೂರ್ವಜನ್ಮದಲ್ಲಿ ಮಾಡಿದ ಪಾಪಕರ್ಮ ಮತ್ತು ಶಾಪದ ಫಲದ ಕಾರಣ ಇನ್ನಿಲ್ಲದ ಕಷ್ಟಗಳು ಉಂಟಾಗುತ್ತವೆ ಅನ್ನೋದು ಪುರಾಣದ ಮಾತು. ಈ ಜನ್ಮದ ಆಗುಹೋಗುಗಳೇ ಜ್ಞಾಪಕವಿಲ್ಲದ ಸಂದರ್ಭದಲ್ಲಿ ಪೂರ್ವಜನ್ಮದ ಪಾಪ ಪುಣ್ಯಗಳ ಲೆಕ್ಕಾಚಾರ ಹೇಗೆ, ಇದನ್ನ ನಿರ್ಧರಿಸೋಕೆ ಏನಾದ್ರೂ ಮಾನದಂಡವಿದೆಯೇ ಅನ್ನೋ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಜ್ಯೋತಿಷ್ಯವು ಈ ಪ್ರಶ್ನೆಗೆ ಉತ್ತರ ಕೊಡುತ್ತೆ. ನಮ್ಮ ಜಾತಕ ಕುಂಡಲಿಯಲ್ಲಿನ ಗ್ರಹಗಳ ಸ್ಥಾನವನ್ನ ಲೆಕ್ಕ ಮಾಡೋ ಮೂಲಕ ಗುರುತಿಸಬಹುದು ಅಂತ ಹೇಳುತ್ತೆ. ಅಷ್ಟೇ ಅಲ್ಲ, ದೋಷ ಅಥವಾ ಶಾಪಕ್ಕೆ ತಕ್ಕಂತೆ ಪರಿಹಾರ ಕ್ರಮವನ್ನ ಸೂಚಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರಜ್ಞರ ಸೂಚನೆಗಳನ್ನ ದೃಢವಾಗಿ ನಂಬಿಕೆ ಇಟ್ಟು ಪಾಲಿಸೋದ್ರಿಂದ ಸಮಸ್ಯೆಗಳು ತಾನಾಗೇ ಬಗೆಹರಿದ ಅದೆಷ್ಟೋ ಉದಾಹರಣೆಗಳನ್ನ ನಾವಿಲ್ಲಿ ನೋಡಬಹುದು. ವ್ಯಕ್ತಿಯ ಜಾತಕದ ಕುಂಡಲಿಯನ್ನ ಅವಲೋಕಿಸೋ ಮೂಲಕ ಆತನಿಗೆ ಯಾವ ವಿಧವಾದ ಶಾಪವಿದೆ ಅಂತ ತಿಳ್ಕೊಳ್ಬಹುದು. ಇಂಥ ಶಾಪಗಳಲ್ಲಿ ಕೆಲವು ಸರ್ಪಶಾಪ, ಪಿತೃಶಾಪ, ಮಾತೃಶಾಪ, bratru shapa, ಸೋದರಮಾವ ಶಾಪ, ಬ್ರಹ್ಮಶಾಪ, ಪತ್ನಿ ಶಾಪ ಮತ್ತು ಪ್ರೇತಶಾಪ. ಪಂಚಮ ಭಾವಸ್ಥಿತ ರಾಹುವಿನ ಮೇಲೆ ಮಂಗಳನ ದೃಷ್ಟಿ ಬಿದ್ರೆ ಇದನ್ನ ಸರ್ಪಶಾಪ ಅಂತ ಕರೆಯಲಾಗುತ್ತೆ. ಅಥವಾ ಪಂಚಮಾಧಿಪತಿ ರಾಹುವಿನೊಡನೆ ಸಂಯುಕ್ತನಾಗಿದ್ರೂ ದೋಷ ಸಂಭವಿಸುತ್ತೆ. ರಾಹು ಪುತ್ರಕಾರಕ ಗ್ರಹದೊಡನೆ ಸ್ಥಿತನಿದ್ರೂ ಮತ್ತು ಪಂಚಮೇಶ ದುರ್ಬಲನಾಗಿದ್ರೆ ಅಥವಾ ಲಗ್ನೇಶ ಮಂಗಳನೊಡನೆ ಸ್ಥಿತವಾಗಿದ್ರೂ ಅಥವಾ ಲಗ್ನೇಶ ರಾಹುವಿನೊಡನೆ ಯುತಿ ಹೊಂದಿದ್ರೆ ಹಾಗೂ ಪಂಚಮೇಶನೊಡನೆ ಮಂಗಳ ಸ್ಥಿತನಿದ್ರೆ, ಸಂತಾನಕಾರಕ ಗ್ರಹದೊಡನೆ ರಾಹು ಯುತಿ ಹೊಂದಿದ್ರೆ, ಸೂರ್ಯ, ಶನಿ, ಮಂಗಳ, ರಾಹು, ಬುಧ, ಗುರು ಇವರು ಪಂಚಮ ಭಾವದಲ್ಲಿದ್ದು ಪಂಚಮಾಧಿಪತಿ ಮತ್ತು ಲಗ್ನಾಧಿಪತಿ ದುರ್ಬಲರಾಗಿದ್ರೆ ಸರ್ಪಶಾಪ ಉಂಟಾಗುತ್ತೆ.
ಪಿತೃಶಾಪ. ಲಗ್ನದಿಂದ ಐದನೆಯ ಸ್ಥಾನಾಧಿಪನಿಗೆ ರವಿ ದೃಷ್ಟಿ ಅಥವಾ ಐದನೆಯ ಸ್ಥಾನದಲ್ಲಿ ಶನಿ ರವಿ ಕೂಡಿ ಇದ್ರೆ ಪಿತೃಶಾಪ ಉಂಟಾಗುತ್ತೆ. ದಶಮಾಧಿಪತಿ ಪಂಚಮ ಭಾವದಲ್ಲಿದ್ರೆ ಅಥವಾ ಪಂಚಮ ಭಾವಾಧಿಪತಿ ದಶಮದಲ್ಲಿದ್ದು ಲಗ್ನ ಅಥವಾ ಪಂಚಮ ಭಾವದಲ್ಲಿ ಪಾಪಗ್ರಹಗಳಿದ್ರೂ ಪಿತೃಶಾಪ ಉಂಟಾಗುತ್ತೆ. ಅಷ್ಟಮ ಭಾವದಲ್ಲಿ ಸೂರ್ಯ, ಪಂಚಮದಲ್ಲಿ ಶನಿ ಸ್ಥಿತರಿದ್ದು ಆ ಪಂಚಮಾಧಿಪತಿ ರಾಹುವಿನೊಡನೆ ಸಂಯುಕ್ತನಾಗಿದ್ರೆ ಲಗ್ನವು ಪಾಪಗ್ರಹಯುಕ್ತವಾಗಿದ್ರೆ ಪಿತೃದೋಷ ಸಂಭವಿಸುತ್ತೆ. ಇನ್ನು ಸ್ತ್ರೀ ಶಾಪ ಅನ್ನೋದು ಕುಟುಂಬ ಮತ್ತು ಪಾರಂಪರ್ಯವಾಗಿ ಸಮಸ್ಯೆಯಾಗಿ ಕಾಡುತ್ತೆ. ಸ್ತ್ರೀ ಶಾಪ ಇದ್ರೆ ಶುಕ್ರದಶೆ ಬಂದ್ರೂ ಕೂಡ ಫಲ ಸಿಗೋದಿಲ್ಲ. ಜಾತಕದಲ್ಲಿ ಗುರುಬಲ, ಶನಿದೆಸೆ ಎಲ್ಲವೂ ಚೆನ್ನಾಗಿದ್ರೂ ಸಹ ಕಂಕಣ ಭಾಗ್ಯ ಕೂಡಿ ಬರೋದಿಲ್ಲ. ಮದುವೆಯಾಗದೇ ಇರೋ ಗಂಡು ಮಕ್ಕಳು ಈ ಸಮಸ್ಯೆಯನ್ನ ಹೆಚ್ಚಾಗಿ ಅನುಭವಿಸ್ತಿರ್ತಾರೆ. ಇನ್ನು ಕೆಲವರ ಜಾತಕ ಚೆನ್ನಾಗಿದ್ರೂ ಮನೆಯಲ್ಲಿ ದರಿದ್ರತನ ತಾಂಡವವಾಡ್ತಾ ಇರುತ್ತೆ. ಎಷ್ಟು ಸಂಪಾದನೆ ಮಾಡಿದ್ರೂ ಹಣ ಉಳಿಯೋದಿಲ್ಲ. ಹೆಚ್ಚಿನ ಖರ್ಚು ನಿಮ್ಮ ಮೇಲೆ ಬೀಳುತ್ತೆ ಮತ್ತು ಸಾಲದ ಋಣಕ್ಕೆ ಒಳಗಾಗಬೇಕಾಗತ್ತೆ. ಸ್ತ್ರೀ ದೋಷ ಅನ್ನೋದು ಹೆಣ್ಣು ಮಕ್ಕಳು ಬೇಸರಗೊಂಡು ಹಾಕುವಂತಹ ಶಾಪವಾಗಿರುತ್ತೆ. ಇದು ಯಾವ ರೀತಿ ಬರಬಹುದು ಅಂತಂದ್ರೆ, ತಂಗಿಯ ಆಸ್ತಿಯನ್ನ ಅಣ್ಣ ಅಪಹರಿಸಿದಾಗ ಅವರು ಬೇಸರದಿಂದ ಹಾಕುವಂತಹ ಶಾಪದಿಂದ ಸ್ತ್ರೀ ದೋಷವು ಬರುತ್ತೆ. ಸ್ತ್ರೀ ದೋಷ ಇದ್ದವರಿಗೆ ಮಕ್ಕಳ ಯೋಗಗಳು ಕೂಡ ಇರೋದಿಲ್ಲ. ಇತ್ತೀಚಿನ ಕಾಲದಲ್ಲಿ ಕಳತ್ರ ದೋಷದಿಂದ ಕೂಡ ಸ್ತ್ರೀ ದೋಷವು ಬರುತ್ತೆ. ಈ ಕಳತ್ರ ದೋಷ ಅಂತಂದ್ರೆ ಮದುವೆಯಾಗಿ ಮದುವೆಯ ನಂತರ ವಿಚ್ಛೇದನ ನೀಡೋದು. ಮದುವೆಯಾದ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೂ ಕೂಡ ಸ್ತ್ರೀ ದೋಷ ಬರುತ್ತೆ. ಮತ್ತು ಯಾವ್ದಾದ್ರೂ ಹೆಣ್ಣು ಮಕ್ಕಳಿಗೆ ಮಾತು ಕೊಟ್ಟು ಅದನ್ನ ನಡೆಸದೆ ಹೋದ್ರೆ ಅದರಿಂದಲೂ ಕೂಡ ಸ್ತ್ರೀ ದೋಷವು ಬರುತ್ತೆ. ಅಥವಾ ಹೆಣ್ಣು ಮಕ್ಕಳಿಗೆ ತೊಂದರೆ ಮಾಡಿದಾಗ್ಲೂ ಕೂಡ ಸ್ತ್ರೀ ದೋಷ ಬರುತ್ತೆ. ಹೀಗೆ ಸ್ತ್ರೀ ಶಾಪದಿಂದ ಬರೋ ದೋಷವೇ ಸ್ತ್ರೀ ದೋಷವಾಗಿದೆ. ಇಂತಹ ಸ್ತ್ರೀ ಶಾಪ ನಿವಾರಣೆಗೆ ಮನೆಯಲ್ಲಿ ವಿವಾದಗಳಾಗ್ತಾ ಇದ್ರೆ, ಮನೆಯಲ್ಲಿ ದಾರಿದ್ರ್ಯವಿದ್ರೆ ತಪ್ಪದೆ ಲಕ್ಷ್ಮೀದೇವಿಯನ್ನ ಪೂಜಿಸ್ಬೇಕು. ಸ್ತ್ರೀ ಶಾಪದಿಂದ ಮುಕ್ತಿಯನ್ನ ಹೊಂದೋದಕ್ಕೆ ನೀವು ಪ್ರತಿನಿತ್ಯ ಶ್ರೀ ಸೂಕ್ತವನ್ನ ಓದಬೇಕು ಮತ್ತು ಮನೆಗೆ ಸುಮಂಗಲಿಯರು ಬಂದಾಗ ಅವರಿಗೆ ಅರಿಶಿನ ಕುಂಕುಮವನ್ನ ನೀಡಬೇಕು. ಮಾತೃಶಾಪ. ಲಗ್ನ ಪಾಪಕರ್ತರಿ ಯೋಗದಲ್ಲಿದ್ದು ಸಪ್ತಮದಲ್ಲಿ ದುರ್ಬಲ ಚಂದ್ರನಿದ್ದು ಚತುರ್ಥ ಪಂಚಮದಲ್ಲಿ ರಾಹು ಶನಿ ಗ್ರಹಗಳಿದ್ರೆ ಮಾತೃಶಾಪ ಕಾಡುತ್ತೆ. ಅಷ್ಟಮಾಧಿಪತಿ ಪಂಚಮದಲ್ಲಿ ಹಾಗೂ ಪಂಚಮಾಧಿಪತಿ ಅಷ್ಟಮದಲ್ಲಿ, ಚತುರ್ಥಾಧಿಪತಿ ಹಾಗೂ ಚಂದ್ರ 6, 8, 12ರಲ್ಲಿದ್ರೆ ಮಾತೃಶಾಪ ಸಹಜವಾಗಿ ಉಂಟಾಗುತ್ತೆ. bratru shapa. ಲಗ್ನ ಅಥವಾ ಪಂಚಮ ಭಾವದಲ್ಲಿ ಮಂಗಳ ಅಥವಾ ಶನಿ ಗ್ರಹಗಳು ಸ್ಥಿತವಾಗಿದ್ರೆ ಮತ್ತು ತೃತೀಯೇಶ ನವಮ ಭಾವದಲ್ಲಿ ಸ್ಥಿತವಾಗಿದ್ರೆ ಹಾಗೂ ಭ್ರಾತೃಕಾರಕ ಗ್ರಹ ಅಷ್ಟಮ ಭಾವ ಸ್ಥಿತನಾಗಿದ್ರೆ bratru shapa ಉಂಟಾಗುತ್ತೆ.